ನನ್ನ ಹೆಂಡ್ತಿ Blouse Stitch ಮಾಡಿಸ್ತೀನಿ ಅಂದಾಗ ಏನಪ್ಪ ಇದು, ಎಷ್ಟು ಸಲ ಮಾಡಿಸೋದು ಇದನ್ನ, ತಲೆ ಕೆಟ್ಟೋಗೋದ. ಇದು ನೋಡಿದ್ಮೇಲೆ ಹೆಣ್ಮಕ್ಳು ಫೀಲಿಂಗ್ಸ್ಗಳಿಗೆ ಬೆಲೆ ಕೊಡಬೇಕು. ಯಾಕೆಂದ್ರೆ ತುಂಬಾ ಫೀಲಿಂಗ್ಸ್ನ ಈ ಸಿನಿಮಾದಲ್ಲಿ ತೋರಿಸಿರೋ ಪ್ರಕಾರ ನಾನಂತೂ ನನ್ನ ಹೆಂಡತಿಗೆ ಬ್ಲೌಸ್ ಹೊಲಿಸ್ತೀನಿ ಅಂತ ಅಂದ್ರೆ ಒಂದಲ್ಲ ಹತ್ತು ಬಾರಿ ಕೇಳಿದ್ರು ನಾನು ಬೈಯಲ್ಲ, ಇದಂತೂ ಗ್ಯಾರಂಟಿ.
ಸ್ಯಾರಿ ನಾವ್ ಎಷ್ಟೇ ಕೊಟ್ಟು ತಗೊಂಡ್ರು ಬ್ಲೌಸ್ ನ ಮಾತ್ರ ತುಂಬಾ ಕಾಸ್ಟ್ಲಿ ಬ್ಲೌಸ್ ಹೊಲ್ಸ್ಕೊಂತೀವಿ. ಡಿಸೈನ್ ಒಬ್ರಿಗಿಂತ ಅವ್ರಿಗಿಂತ ನನ್ ಬ್ಲೌಸ್ ಚೆನ್ನಾಗಿರ್ಬೇಕು ಅನ್ನೋಷ್ಟು ಕಾಂಪಿಟೇಷನ್ ಇದೆ.
ಬ್ಲೌಸ್ ಡಿಸೈನ್ ಬಗ್ಗೆ ತುಂಬಾ ಚೆನ್ನಾಗಿ ಸ್ಟೋರಿ ಮಾಡ್ತಾರೆ, ನೋಡ್ಬೋದು ಎಲ್ಲರೂ. It was nice nice movie.
ತುಂಬ ಚೆನ್ನಾಗಿದೆ film. It's a family movie, everybody can go and watch it. The whole concept, the story and all was really good.
ಚೆನ್ನಾಗಿತ್ತು movie. Whole concept was nice. Yeah, ಹೌದು.
Uh, film was very good. Uh, everything, acting was good. Everything was good. Super film.
Family entertainer, ಒಳ್ಳೆ ಮೆಸೇಜ್ ಇದೆ and nice cinematography, good work, ತುಂಬಾ ಚೆನ್ನಾಗಿದೆ.
ಚೆನ್ನಾಗಿದೆ, good good movie, good movie.
ಎಲ್ಲರೂ ಬಂದ್ ನೋಡಿ, ಫ್ಯಾಮಿಲಿ ಎಂಟರ್ಟೈನಿಂಗ್ ಮೂವಿ.
ಚೆನ್ನಾಗಿದೆ, ಚೆನ್ನಾಗಿದೆ.
ಆಕ್ಚುಲಿ ವುಮೆನ್ಸ್ಗೆ ತುಂಬಾ ಇಷ್ಟ ಆಗುತ್ತೆ. ಪ್ರತಿಯೊಬ್ಬ ಮಹಿಳೆನೂ ಇದನ್ನ ಫೇಸ್ ಮಾಡಿರ್ತಾರೆ ಬ್ಲೌಸ್ ವಿಚಾರದಲ್ಲಿ. ಸೊ ಎಲ್ಲರೂ ನೋಡ್ಬೇಕು ಅಂತ ಇಷ್ಟಪಡ್ತೀನಿ. ಕಾನ್ಸೆಪ್ಟ್ ಹೊಸ ಕಾನ್ಸೆಪ್ಟು ಚೆನ್ನಾಗಿ ಮಾಡಿದ್ದಾರೆ, ಮತ್ತೆ ಎಂಟರ್ಟೈನ್ಮೆಂಟ್ ಆಗಿದೆ. ಫ್ಯಾಮಿಲಿ ಎಂಟರ್ಟೈನ್ಮೆಂಟ್ ಮತ್ತೆ ಬೋರ್ ಆಗೋದಿಲ್ಲ ಎಲ್ಲನೂ. ಹೊಸ ಕಾನ್ಸೆಪ್ಟ್ ಅಲ್ವಾ, ಸೊ ನೋಡ್ಬೇಕೆಲ್ಲರೂ.
ಮೆಸೇಜ್ ಅಂತ ಅಂದ್ರೆ ಜನರಲಿ ಹೆಣ್ಮಕ್ಳಿಗೆ ಪ್ರಾಬ್ಲಮ್ ಇದೆ ಬ್ಲೌಸ್ ಹೊಲ್ಸೋದ್ರಿಂದ. ನಾವು ಹೇಳೋದೊಂದು, ಅವ್ರು ಹೊಲಿಯೋದೊಂದು, ನಾವು ಕೇಳಿದ ಟೈಮ್ಗೆ ನಮಗೆ ಸಿಗೋದಿಲ್ಲ. ಸೊ ಇದನ್ನ ನಾವು ಇಶ್ಯೂ ಅಂತ ಏನು ಮಾಡ್ತಾ ಇಲ್ಲ, ಬಟ್ ಏನು ಮಾಡಕ್ಕಲ್ಲ, ಅಡ್ಜಸ್ಟ್ ಮಾಡ್ಕೊಬೇಕು. ಯಾಕಂದ್ರೆ ನಮ್ಮ ಟೈಲರ್ಗಳ ಆಮೇಲೆ <laughs> ಹುರ್ಕೊಂಡ್ಬಿಡ್ತಾರೆ. ಸೊ ಅದರಿಂದ ಏನಿಲ್ಲ. ಸೊ ಈ ಸಿನಿಮಾ ನೋಡಿದ್ರೆ ಒಂದ್ ಹೆಣ್ಮಗು ಕಷ್ಟ ಏನು ಮತ್ತೆ ಎಷ್ಟು ರೇಟ್ ಕೊಟ್ಟು ಹೊಲ್ಸ್ಕೊಂತಾರೆ ಅನ್ನೋದು ರೀಸನ್ ಇದೆ. ಸೊ ದಯವಿಟ್ಟು ಬಂದು ಸಿನಿಮಾ ನೋಡಿ, ಅರ್ಥ ಆಗತ್ತೆ.
ಅದರಲ್ಲೂ ಫೀಮೇಲ್ಸ್ ಜಾಸ್ತಿ ಇಷ್ಟ ಆಗ್ಬೋದು ಅನ್ಸುತ್ತೆ. ಆ, ಸಂತೋಷ್ ಅವರು ಒಳ್ಳೆ ಡೈರೆಕ್ಷನ್ ಮಾಡಿದ್ದಾರೆ. ನಂಗೆ ಇವರು ಭಾರತಿ ಅವರು ಎಷ್ಟು ಚಂದ ಕಾಣ್ತಿದ್ದಾರೆ ಸ್ಕ್ರೀನ್ ಅಲ್ಲಿ ಅಂದ್ರೆ ಅಷ್ಟೇ ಚಂದ ಒಳ್ಳೆ ಕಾಮಿಡಿ ಮಾಡಿದ್ದಾರೆ. ಅಷ್ಟೊಂದು ಹ್ಯೂಮರ್ ಆಗಿದ್ದಾರೆ ಗೊತ್ತಿರಲಿಲ್ಲ, ಬಟ್ ತುಂಬಾ ಚೆನ್ನಾಗಿದೆ.
ಆ, ಒಳ್ಳೆ ಎಕ್ಸ್ಪೀರಿಯನ್ಸ್ ಇದು. ನ್ಯಾಷನಲ್ ಇಶ್ಯೂ ಅಂತ ಬರ್ದಿದ್ದಾರೆ, ಬಟ್ ಇದು ಮನೆ ಮನೆ ಇಶ್ಯೂ ಇದು. ಆ, ಎಲ್ಲ ಮನೆಗಳಲ್ಲಿ ಎಲ್ಲ ಹೆಣ್ಮಕ್ಳಲ್ಲಿ ನಡೆಯುವಂತ ಒಂದು ರೆಗ್ಯುಲರ್ ಥೀಮ್ ನ ತಗೊಂಡು ಒಂದು ಒಳ್ಳೆ ಸಿನಿಮಾ ಮಾಡಿದ್ದಾರೆ. ಕನ್ನಡದಲ್ಲಿ ಸಿನಿಮಾ ಬಂದಿರೋದು ಖಂಡಿತ ತುಂಬಾ ಖುಷಿ ಆಗ್ತಾ ಇದೆ. ಆ, ನಾವೇನೋ ಅನ್ಕೊಂಡ್ ಬರ್ತೀವಿ, ಬಟ್ ಎಕ್ಸ್ಪೆಕ್ಟ್ the unexpected, ಆ ತರ ಆಯ್ತಿದು. ಬಹಳ ಎಂಜಾಯ್ ಮಾಡಿದೀನಿ. Everybody should watch this movie. Thank you so much.
Sir, really it is very good movie. ತುಂಬ ಚೆನ್ನಾಗಿ ಫ್ಯಾಮಿಲಿ ಎಂಟರ್ಟೈನ್ಮೆಂಟ್ ಮೂವಿ, ಕಾಮಿಡಿ ತುಂಬ ಚೆನ್ನಾಗಿದೆ, ಬೋರ್ ಅನ್ಸೋದಿಲ್ಲ. ಆ್ಯಕ್ಚುಲಿ ನಾನು ಮೂವಿ ನೋಡಿ ಸುಮಾರು ವರ್ಷ ಆಗಿತ್ತು. ಆ, ಈಗಿನ ಇದರಲ್ಲಿ ಹೊಡಿ ಬಡಿ ಆ ಥರ ನೋಡೋದ್ರಲ್ಲಿ ಫ್ಯಾಮಿಲಿ ಕೂತ್ಕೊಂಡು ತುಂಬ ಚೆನ್ನಾಗಿ ಎಂಜಾಯ್ ಮಾಡ್ಬೋದು. It's really very good story.
ಆಕ್ಚುಲಿ ಸರ್, ನಿಜ ಹೇಳ್ಬೇಕು ಅಂದ್ರೆ ನಾನು ಮಂಡ್ಯದಲ್ಲಿ ನೋಡಿ ಮತ್ತೆ ತಿರ್ಗಾ ಈ ಎರಡನೇ ಸಲ ನೋಡ್ತಾ ಇರೋದು ಇವತ್ತು ಈ ಸಿನಿಮಾನ. ಫಸ್ಟ್ ಟೈಮ್ ನೋಡಿದಾಗ ಒಂಥರ ಇಂಟ್ರೆಸ್ಟ್ ಆದ್ರೆ ಇನ್ನೊಂದು ಟೈಮ್ ಇನ್ನೊಂದ್ ತರ ಇಂಟ್ರೆಸ್ಟ್ ಆಗ್ತಾ ಇದೆ. ಈಗ ನನ್ಗೆ ನಿಜವಾಗ್ಲೂ ಏನ್ ಅನ್ಸಿರೋದಂದ್ರೆ.
ಹಾಯ್ ಹಾಯ್, ಇವಾಗ ತಾನೇ ಗುಡ್ ಗುಡ್ ಇವಾಗ ತಾನೇ Ravike Prasanga ಮೂವಿ ನೋಡ್ಕೊಂಡ್ ಬರ್ತಾ ಇದೀವಿ. I think ತುಂಬಾ ಹೆಣ್ಮಕ್ಳಿಗೆ, ಎಸ್ಪೆಷಲಿ ಈ ಜನರೇಷನ್ ಹೆಣ್ಮಕ್ಳಿಗೆ ತುಂಬಾನೇ ರಿಲೇಟ್ ಆಗುತ್ತೆ. ನಾವು ನೋಡ್ತಾ ನೋಡ್ತಾ ಕರೆಕ್ಟ್ ಅಲ್ವಾ, is it it's true ಅಲ್ವಾ ಅಂತ ನಾವೇ ಮಾತಾಡ್ಕೊಂತಾ ಇದ್ವಿ. ಅಷ್ಟು ಅದ್ಭುತವಾಗಿತ್ತು. And I think Kodakeri sir ಅವರು ಸೂಪರ್ ಆ ಕಾಮಿಕಲ್ ಟೈಮಿಂಗ್ ಇದೆಯಲ್ಲ, ತುಂಬಾ ಚೆನ್ನಾಗಿ ಕೊಟ್ಟಿದ್ದಾರೆ. ಅಂಡ್ ಇನ್ನೊಂದು ನೋಟಿಸ್ ಮಾಡ್ಬೇಕು, ಪ್ರತಿಯೊಬ್ಬ ಆಕ್ಟರ್ಗೂ ಒಂದು ಕ್ಯಾರೆಕ್ಟರೈಸೇಷನ್ ಅಂತ ಕೊಟ್ಟಿರೋದು ತುಂಬಾನೇ ನನ್ಗೆ ಅದ್ಭುತ ಅದ್ಭುತವಾಗಿತ್ತು ಅಂತ ಅನ್ಸ್ತು. And of course my best friend Geetha Bharathi Bhat ಅವರು ಸೂಪರ್ ಆಗಿ ಮಾಡಿದ್ದಾರೆ. I think she was very natural and ತುಂಬಾ ಕನೆಕ್ಟ್ ಆಗ್ತಾರೆ ಆಡಿಯನ್ಸ್ಗೆ. ಫಿಮೇಲ್ ಓರಿಯೆಂಟೆಡ್ ಮೂವಿ ಅನ್ನೋದಕ್ಕಿಂತ ಎಲ್ಲರಿಗೂ ಮನ ಟಚ್ ಆಗುವಂತ ಒಂದು ಸಿನಿಮಾ. I think miss ಮಾಡ್ಕೊಳ್ಳೇಬೇಡಿ, ದಯವಿಟ್ಟು ರವಿಕೆ ಪ್ರಸಂಗನ ನೋಡಿ ಆ, ಹಾರೈಸಿ. Thank you. ಇಲ್ಲ, ನಾನು ಫಿಮೇಲ್ ಓರಿಯೆಂಟೆಡ್ ಇರ್ಬೋದು, ಬಟ್ ಎಲ್ಲರಿಗೂ ಒಂದು ಮನ ಮುಟ್ಟುವಂತ ಒಂದು ಕತೆ. ಅಫ್ಕೋರ್ಸ್ ಎಷ್ಟ್ ಜನ ಕೇಳ್ತಾರೆ ಇವಾಗ, ಓಕೆ ನಾವು ಕೆಲಸ ಮಾಡ್ತಾ ಇದೀವಿ, ಆ, ತುಂಬಾ ಹೆಣ್ಮಕ್ಳು ಕೆಲಸ ಮಾಡ್ತಾ ಇದಾರೆ, ಬಟ್ ಎಷ್ಟ್ ಜನ ಕೇಳ್ತಾರೆ ಏನಾದ್ರು ಹೆಲ್ಪ್ ಬೇಕಾ, ಇನ್ವೆಸ್ಟ್ಮೆಂಟ್ ಮಾಡ್ಬೇಕಾ, ಅಥವಾ ಬೇರೆ ಏನಾದ್ರು ರೆಫರೆನ್ಸ್ ಕೊಡ್ಲಾ, ಇಲ್ಲ ಮದ್ವೆ ಯಾವಾಗ, ನಾವು ಹೋದ್ರು ಅದನ್ನೇ ಕೇಳೋದು, ಮದ್ವೆ ಯಾವಾಗ ಅಂತ ಕೇಳ್ತಾರೆ. So I think that has to change. Probably movie ಒಂದು ನೋಡಿದಾಗ ಚೇಂಜ್ ಆಗ್ಬೋದು ಅನ್ಕೊಂತೀನಿ. ಸೊ.